Good evening. ಈಗ ಫ್ಯಾಕ್ಟರ್ಸ್ ಅಫೆಕ್ಟಿಂಗ್ ಡ್ರಗ್ಸ್ ಆ್ಯಕ್ಷನ್, ಔಷಧಗಳ ಗುಣಗಳನ್ನು ಯಾವ ಯಾವ ಅಂಶಗಳು ನಿಯಂತ್ರಣ ಮಾಡ್ತವೆ ಅನ್ನೋದ್ರ ಬಗ್ಗೆ ನಾವು 2 ವೀಕ್ನಿಂದ ಚರ್ಚೆ ಮಾಡ್ತಾ ಇದ್ದೇವೆ. ಒಂದೊಂದೇ ವಿಷಯವನ್ನು ತಗೊಂಡು ನಾವು ಚರ್ಚೆ ಮಾಡ್ತಾ ಇದ್ದೇವೆ. ಇವತ್ತು ಯಾವ ವಿಷಯವನ್ನು ಇಟ್ಕೊಂಡು ಚರ್ಚೆ ಮಾಡ್ತೇವೆ ಅಂತೇಳಿ ನಿಮಗೆಲ್ರಿಗೂ ಒಂದು ಕಾತುರ ಇರ್ಬೋದು. ಇವತ್ತು ಎರಡು ಚಿಕ್ಕ ಚಿಕ್ಕ ವಿಷಯಗಳನ್ನು, ಅಂದರೆ ದೊಡ್ಡದೇ ಅವೆಲ್ಲನೂ, ಎಲ್ಲ ಹೇಳ್ತಾ ಹೋದರೆ ತುಂಬ ದೊಡ್ಡದಾಗುತ್ತೆ. ಆದರೆ ನೀವು ಪರೀಕ್ಷೆಯಲ್ಲಿ ಬರೆಯೋದಕ್ಕೋಸ್ಕರ ಯಾವ ಒಂದಿಷ್ಟು ಅಂಶಗಳನ್ನು ನೀವು ಗಮನದಲ್ಲಿಟ್ಕೊಂಡು ಈ ಒಂದು ವಿಷಯವನ್ನು ಪ್ರಸ್ತಾಪ ಮಾಡ್ಬೋದು, ಬರಿಬೋದು ಅನ್ನೋದಕ್ಕೋಸ್ಕರ ಈ ಒಂದು ಚರ್ಚೆಯಲ್ಲಿ ನಾನು ಸ್ವಲ್ಪ ಹೇಳ್ತೇನೆ. ಇವತ್ತಿನ ಎರಡು ವಿಷಯಗಳು ಯಾವ್ದ್ಯಾವುದು ಅಂತಂದರೆ, ರೂಟ್ಸ್ ಆಫ್ ಅಡ್ಮಿನಿಸ್ಟ್ರೇಷನ್, ಅಂದರೆ ನೀವು ಔಷಧವನ್ನು ಯಾವ ಒಂದು ದಾರಿಯ ಮೂಲಕ ನೀವು ದೇಹಕ್ಕೆ ಸೇರಿಸ್ತೀರಿ, ಅದರ ಮೇಲೆ ಈ ಔಷಧದ ಗುಣ ಕೂಡ ಬದಲಾಗ್ತಾ ಹೋಗುತ್ತೆ. ಅಂದರೆ ನಿಮ್ಗೆ ಗೊತ್ತಿರೋ ಹಾಗೆ ನಾವು ಔಷಧಗಳನ್ನು ಭಾಳಷ್ಟು ವಿಧ ವಿಧವಾದಂತಹ ಒಂದು ದಾರಿಗಳ ಮೂಲಕ, ರೂಟ್ಗಳ ಮೂಲಕ ನೀವು ಔಷಧವನ್ನು ದೇಹಕ್ಕೆ ಸೇರಿಸ್ಬೋದು ಅಂತೇಳಿ ನೀವು ತಿಳ್ಕೊಂಡಿದ್ದೀರಿ. ಆದರೆ ನಿಮಗೆ ಗೊತ್ತಿರೋ ಹಾಗೆ ಒಂದೊಂದು ರೂಟ್ನಲ್ಲೂ ಒಂದೊಂದು ಮಾರ್ಗದಲ್ಲೂ ಕೂಡ ನೀವು ಔಷಧವನ್ನು ಕೊಡ್ತಾ ಹೋದರೆ ಅದು ಬೇರೆ ಬೇರೆ ರೀತಿಯಲ್ಲೇ ಔಷಧಗಳು ಕೆಲಸ ಮಾಡ್ಬೋದು, ಸರಿನಾ? ಕೆಲವೊಂದು ಔಷಧಗಳು ನೀವು ಬಾಯಿ ಮೂಲಕ ಅಥವಾ ಜಠರದ ಮೂಲಕ ನೀವು ದೇಹಕ್ಕೆ ಸೇರಿಸಿದ್ರೆ ಒಂದು ರೀತಿಯಲ್ಲಿ ಕೆಲಸ ಮಾಡ್ತವೆ. ಆದರೆ ನೀವೇನಾದ್ರೂ ಇಂಟ್ರಾವೀನಸ್ ಅಂದರೆ ಈ ಅಪಧಮನಿಗಳು, ಅಭಿಧಮನಿಗಳು ಇವುಗಳ ಮೂಲಕ ನೀವೇನಾದ್ರೂ ಔಷಧಗಳನ್ನು ನೀವು ದೇಹಕ್ಕೆ ಸೇರಿಸಿದ್ರೆ ಬೇರೆ ಥರ ಕೆಲಸ ಮಾಡುತ್ತೆ. ಅಥವಾ ನೀವು ಎಲ್ಲಾದ್ರೂ ಊದ್ಕೊಂಡಿದೆ, ನೋವಾಗ್ತಾ ಇದೆ, ಅಂತಹ ಜಾಗದಲ್ಲಿ ನೀವು ಔಷಧವನ್ನು ಇಟ್ಟರೆ, ಡೈರೆಕ್ಟಾಗಿ ಇಟ್ಟರೆ ಅದು ಬೇರೆ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಅಂದರೆ ನಮಗೆ ಗೊತ್ತಿರೋ ಹಾಗೆ ಕೆಲವೊಂದು ಔಷಧಗಳು ನೀವು ಯಾವ ರೂಟ್ನಲ್ಲಿ, ಇವಾಗ ಕೊಟ್ಟರು ಕೂಡ ಅವು ಒಂದೇ ರೀತಿಯಲ್ಲಿ ಕೆಲಸ ಮಾಡ್ತವೆ. ಆದರೆ ಒಂದಿಷ್ಟು ಹೆಚ್ಚು ಕಡಿಮೆ ಆಗತ್ತೆ. ಯಾಕಂದರೆ ಅದು ಅಮೌಂಟ್ ಬಯೋ ಅವೈಲಬಿಲಿಟಿ ಅಂತ ಹೇಳ್ತೀವಿ, ಸರಿನಾ? ಎಷ್ಟು ಔಷಧ ನಮ್ಮ ದೇಹಕ್ಕೆ ದಕ್ಕುತ್ತೆ ಅದರ ಮೇಲೆ ಅದು ಆ್ಯಕ್ಷನ್ನು. ಜಾಸ್ತಿ ಡೋಸ್ ಕೊಟ್ಟರೆ ಐವಿಗೆ ಅಷ್ಟೇ ಕೆಲಸ ಮಾಡುತ್ತೆ. ಇಂಟ್ರಾವೀನಸ್ ರೂಟಿಂದ ಕೊಟ್ಟಾಗ ಎಷ್ಟು ಕೆಲಸ ಮಾಡುತ್ತೋ ಅಷ್ಟೇ ಕೆಲಸ ಮಾಡಬೇಕು ಅಂದರೆ ನಾವು ಓರಲ್ ರೂಟಲ್ಲಿ ಕೊಡಬೇಕಾದ್ರೆ ಸ್ವಲ್ಪ ಜಾಸ್ತಿ ಡೋಸ್ನ ಕೊಡಬೇಕಾಗುತ್ತೆ. ಯಾಕಂದರೆ ಫಸ್ಟ್ ಪಾಸ್ ಮೆಟಬಾಲಿಸಮ್ ಎನ್ನುವಂತಹ ಒಂದು ವಿಷಯವನ್ನು ನಾವು ಹಿಂದೆ ಆಲ್ರೆಡಿ ಕಲ್ತ್ಕೊಂಡಿದ್ದೇವೆ. ಆ ಒಂದು ವಿಷಯ ಇಲ್ಲಿ ಅಪ್ಲೈ ಮಾಡಬೇಕಾಗುತ್ತೆ. ಅದೇ ರೀತಿ ನಾವು ಮೆಕ್ಯಾನಿಸಮ್ ಆಫ್ ಆ್ಯಕ್ಷನ್ ಚೇಂಜ್ ಆಗುತ್ತೆ, ಬದಲಾಗುತ್ತೆ ಅಂತಂದರೆ ಇದಕ್ಕೆ ಒಂದು ಮುಖ್ಯವಾದಂತಹ ಒಂದು ಉದಾಹರಣೆ ಯಾವುದು ಅಂತಂದರೆ ಮೆಗ್ನೀಷಿಯಂ ಸಲ್ಫೇಟ್ ಅಂತೇಳಿ, ಸರಿನಾ? ಮೆಗ್ನೀಷಿಯಂ ಸಲ್ಫೇಟ್ ಅನ್ನುವಂತಹ ಒಂದು ಔಷಧ ಭಾಳಷ್ಟು ವಿಶೇಷವಾದದ್ದು, ಸರಿನಾ? ಅದು ನೋಡಿ, ನಿಮಗೆ ಗೊತ್ತಿರೋ ಹಾಗೆ ಆ ಮೆಗ್ನೀಷಿಯಂ ಸಲ್ಫೇಟ್ ಎನ್ನುವಂತಹ ಒಂದು ಔಷಧವನ್ನು ನೀವೇನಾದ್ರೂ ಈ ಬಾಯಿಯ ಮೂಲಕ ಅಥವಾ ಜಠರದ ಮೂಲಕ ದೇಹಕ್ಕೆ ನಾವು ಸೇರಿಸೋದಾದರೆ, ಎಂಟರಲ್ ರೂಟ್ ಅಂತ ಹೇಳ್ತೀವಿ, ಅಥವಾ ಬಾಯಿಯ ಮೂಲಕ ಅಥವಾ ಪಚನಾಂಗದ ಮೂಲಕ ನೀವು ಔಷಧಗಳನ್ನು ನೀವು ದೇಹಕ್ಕೆ ಸೇರಿಸಿದಾಗ, ಅದೇ ಮೆಗ್ನೀಷಿಯಂ ಸಲ್ಫೇಟ್ ಎನ್ನುವಂತಹ ಔಷಧವನ್ನು ನೀವು ದೇಹಕ್ಕೆ ಸೇರಿಸಿದ್ರೆ ಅದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತಂದರೆ, ಅದು ಈ ಪಚನಾಂಗವನ್ನು ಜಾಸ್ತಿ, ಅದು ಮೂಮೆಂಟ್ನ ಜಾಸ್ತಿ ಮಾಡುತ್ತೆ. ಅಂದರೆ ಪರ್ಗೇಟಿವ್ ಅಂತ ಹೇಳ್ತೀವಿ, ಪರ್ಗೇಟಿವ್ ಥರ ಅದು ಕೆಲಸ ಮಾಡುತ್ತೆ. ಮೆಗ್ನೀಷಿಯಂ ಸಲ್ಫೇಟ್ ಎನ್ನುವಂತಹ ಒಂದು ಔಷಧ ನಾವು ಈ ಬಾಯಿಯ ಮೂಲಕ ಅಥವಾ ಜಠರದ ಮೂಲಕ ನಾವು ಪಚನಾಂಗದ ಮೂಲಕ ಕೊಟ್ಟಾಗ ಅದು ಪರ್ಗೇಟಿವ್ ಥರ ಕೆಲಸ ಮಾಡುತ್ತೆ. ಅಂದರೆ ಈ movement of the gastro intestinal ಟ್ರ್ಯಾಕ್ನ ಅದು ಜಾಸ್ತಿ ಮಾಡುತ್ತೆ. ಆದರೆ ಅಕಸ್ಮಾತು ಎಲ್ಲೋ ಜಾಯಿಂಟ್ ಪೈನ್ ಇದೆ ಅಂತ ಇಟ್ಕೊಳ್ಳಿ, ಎಲ್ಲೋ ಒಂದಿಷ್ಟು ಊದ್ಕೊಂಡಿದೆ, ಅಲ್ಲಿ ನೀವೇನಾದ್ರೂ ಒಂದಿಷ್ಟು ಪೇಸ್ಟ್ ಮಾಡಿ ಅಲ್ಲಿ ಮೆಗ್ನೀಷಿಯಂ ಸಲ್ಫೇಟ್ನೇನಾದರೂ ಹಚ್ಚಿದ್ರೆ ಅದೇನು ಮಾಡುತ್ತೆ, ಅದು ಆ ಸ್ವೆಲ್ಲಿಂಗ್ನ ಕಡಿಮೆ ಮಾಡುತ್ತೆ. ಅಂದರೆ ಅಲ್ಲಿ ಏನು ಊತ ಬಂದಿರುತ್ತೆ ಅದನ್ನು ಕಡಿಮೆ ಮಾಡುವಂತಹ ಒಂದು ಗುಣವನ್ನು ಹೊಂದಿರುತ್ತೆ. ಆದರೆ ಅಕಸ್ಮಾತ್ ನೀವೇನಾದ್ರೂ IV intravenous ಅಂತ ಇರ್ತದೆ, ಒಂದು ಸೊಲ್ಯೂಷನ್ ಮಾಡಿ ಅದನ್ನೇನಾದರೂ ನೀವು ಇಂಟ್ರಾವೀನಸ್ ಮೂಲಕ ಅಂದರೆ ಅಭಿಧಮನಿಗಳಿಗೆ ಡೈರೆಕ್ಟಾಗಿ ನೀವು ಏನಾದ್ರೂ ಒಂದು ಇಂಜೆಕ್ಷನ್ ಆಗಿ ಕೊಟ್ಟರೆ ಅದು ಅದರ ಕಾರ್ಯವೈಖರಿಯನ್ನು ಬೇರೆ ರೀತಿಯೇ ಮಾಡುತ್ತೆ. ಅಂದರೆ ಅದೇನು ಮಾಡುತ್ತೆ, ಮೆಂಟಲ್ ಡಿಪ್ರೆಷನ್ ಮತ್ತು BPನ ಕಡಿಮೆ ಮಾಡುವಂತಹ ಒಂದಿಷ್ಟು ಕೆಲಸ ಮಾಡುತ್ತೆ. ಅಂದರೆ ನೋಡಿ, ಒಂದೇ ಔಷಧ ಆದರೆ ಬೇರೆ ಬೇರೆ ರೂಟ್ಗಳಲ್ಲಿ ಬೇರೆ ಬೇರೆ ಮಾರ್ಗವಾಗಿ ಅದು ನಮ್ಮ ದೇಹವನ್ನು ಸೇರುವಂತೆ ಅಥವಾ ಅದನ್ನು ಬಳಸಿದ್ರೆ, ಅದನ್ನು ಈ ಔಷಧ ಟ್ರೀಟ್ಮೆಂಟ್ಗೋಸ್ಕರ ನಾವೇನಾದರೂ ಬಳಸಿದ್ರೆ ಅದು ಬೇರೆ ಬೇರೆಯಾದಂತಹ ರೀತಿಯ ಒಂದಿಷ್ಟು ಎಫೆಕ್ಟ್ಗಳನ್ನೇ ನಾವು ಕಾಣ್ಬೋದಾಗಿದೆ. ಇದು ಒಂದು ಬಹಳಷ್ಟು ಕ್ಲಾಸಿಕಲ್ ಎಕ್ಸಾಂಪಲ್ಸ್ ಅಂತಲೇ ಹೇಳ್ಬೋದು. ಹಾಗಾಗಿ ನಿಮಗೆ ಪರೀಕ್ಷೆನಲ್ಲಿ ಈ ಒಂದು ಎಕ್ಸಾಂಪಲ್ನ ನೀವು ಬರೀಬೇಕಾಗುತ್ತೆ. ಮೆಗ್ನೀಷಿಯಂ ಸಲ್ಫೇಟ್ ಜ್ಞಾಪಕ ಇಟ್ಕೊಳ್ಳಿ. ಇದನ್ನು ನಾವು ಬಾಯಿ ಮೂಲಕ ಕೊಟ್ಟರೆ ಅದು ಪಚನಾಂಗದ ಮೂಮೆಂಟ್ನ ಜಾಸ್ತಿ ಮಾಡುತ್ತೆ. ಅದರ ಇಂಟ್ರಾವಿನಸ್ ಕೊಟ್ಟರೆ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಡಿಪ್ರೆಷನ್ ಮಾಡುತ್ತೆ, ಪರ್ಗೇಟ್ ಇದು, ಆಮೇಲೆ BP ಕೂಡ ಕಡಿಮೆ ಮಾಡುತ್ತೆ. ಆದರೆ ನೀವೇನಾದ್ರೂ ಸ್ವೆಲ್ಲಿಂಗ್ ಇತ್ತು ಅಂತಂದರೆ ಲೋಕಲಿ ಅಪ್ಲೈ ಮಾಡಿದ್ರೆ ಆವಾಗ ಆ ಸ್ವೆಲ್ಲಿಂಗ್ ಕೂಡ ಕಡಿಮೆ ಆಗುತ್ತೆ, ನೋವು ಕೂಡ ಕಡಿಮೆ ಆಗುತ್ತೆ. ಈ ರೀತಿ ಒಂದು ವಿಚಿತ್ರವಾದಂತಹ ಒಂದು ಸನ್ನಿವೇಶವನ್ನು ನಾವು ಎದುರು ನೋಡಬೇಕಾಗತ್ತೆ. ಹೀಗಾಗಿ ನೀವೇನು ಮಾಡಬೇಕು, ನಿಮಗೆ ರೂಟ್ಸ್ ಆಫ್ ಅಡ್ಮಿನಿಸ್ಟ್ರೇಷನ್ ಅನ್ನುವಂಥ ಒಂದು ಕಾನ್ಸೆಪ್ಟನ್ನ ನಿಮ್ಮ ಒಂದು ಆನ್ಸರ್ ಬುಕ್ಕಲ್ಲಿ ಬರೀಬೇಕಾಗತ್ತೆ, ಸರಿನಾ? ಫ್ಯಾಕ್ಟರ್ಸ್ ಮಾಡಿಫೈಯಿಂಗ್ ಡ್ರಗ್ ಆ್ಯಕ್ಷನಲ್ಲಿ ರೂಟ್ ಆಫ್ ಅಡ್ಮಿನಿಸ್ಟ್ರೇಷನ್ ಇದ್ರ ಬಗ್ಗೆನೂ ಒಂದಿಷ್ಟು ಉಲ್ಲೇಖ ಮಾಡಬೇಕಾಗತ್ತೆ. ನೆಕ್ಸ್ಟ್ ಫ್ಯಾಕ್ಟರ್ ಇನ್ನೊಂದು ಯಾವುದಪ್ಪ ಮುಂದಿನ ಫ್ಯಾಕ್ಟರ್? ನಾನು ಹೇಳಿದೆ ಎರಡು ಫ್ಯಾಕ್ಟರ್ಗಳನ್ನು ನಾವಿವಾಗ ಡಿಸ್ಕಸ್ ಮಾಡೋಣ ಅಂತ. ಅದ್ರ ಬಗ್ಗೆ ಒಂದು 2 ನಿಮಿಷ ಬಿಟ್ಬಿಟ್ಟು ಮತ್ತೆ ಬರ್ತೇನೆ, ಸರಿನಾ? ಯಾಕಂದರೆ ಚಿಕ್ಕ ಚಿಕ್ಕ ವಿಡಿಯೋ ಅದರಲ್ಲಿ ಚಿಕ್ಕ ಚಿಕ್ಕದಾದಂಥ ಒಂದಿಷ್ಟು ವಿಷಯಗಳನ್ನು ಹೇಳಿದ್ರೆ ಎಲ್ರಿಗೂ ಖುಷಿಯಾಗುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕೇಳಿ. ಮತ್ತು ಒಂದು 5 2 ಮತ್ತೆ ಆನ್ಲೈನ್ ಬರ್ತೇನೆ, ಸರಿನಾ? ಸೊ ಆನ್ಲೈನ್ ಬಂದು ಕೊಡ್ತೀನಿ ಅಂದರೆ ಯಾವುದಂದರೆ ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸ್, ಇದ್ರ ಬಗ್ಗೆ ನಾನು ಹೇಳ್ತೇನೆ. Just give me 2 minutes.